ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಕರ್ನಾಟಕ ಘೋಷಣೆ ಹಾಕಿ ಆಕ್ರೋಶ. ಕಲಘಟಗಿಯಲ್ಲಿ ಮಾನ್ಯ ಸಂತೋಷ್ ಲಾಡ್, ಜಿಲ್ಲಾ ಉಸ್ತುವಾರಿ ಸಚಿವರು ಧಾರವಾಡ ಇವರಿಗೆ ಜಿಲ್ಲೆಯಲ್ಲಿರುವ ಕೆರೆಗಳಿಗೆ ಹೂಳೆತ್ತಲು ಅನುದಾನ ನೀಡಬೇಕು. ಕಬ್ಬು ಬೆಳೆಗಾರರ ಸಮಸ್ಯೆಗಳ ಕುರಿತು ಜಿಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ ತಕ್ಷಣವೇ ಸಭೆ ಕರೆಯಬೇಕು. ಕಳೆದ ವರ್ಷ ಬೆಳೆ ವಿಮೆ ಮೊತ್ತ ಪಾವತಿಸಲು ಒತ್ತಾಯಿಸಬೇಕು. ಹಳಿಯಾಳ ಸಕ್ಕರೆ ಕಾರ್ಖಾನೆಯಿಂದ ಕಳೆದ ವರ್ಷದ ಬಾಕಿ ಮೊತ್ತವನ್ನು ಪಾವತಿಸಲು ಕ್ರಮ ಕೈಗೊಳ್ಳಬೇಕು. ಸಾವಯವ ಪದ್ಧತಿಯಲ್ಲಿ ಕೃಷಿ ಕೈಗೊಳ್ಳುವ ರೈತರಿಗೆ ಉತ್ತೇಜಿಸುವುದು. ಅರಣ್ಯದ ಅಂಚಿನಲ್ಲಿ ಕಾಡು ಪ್ರಾಣಿಗಳಿಗೆ ಸರ್ಕಾರ ಹಣ್ಣಿನ ಗಿಡಗಳನ್ನು ನೆಡಬೇಕು. ಕೃಷಿ ಯಂತ್ರೋಪಕರಣಗಳ ಮೇಲೆ ವಿಧಿಸಿರುವ ಜಿಎಸ್ಟಿಯನ್ನು ರದ್ದುಗೊಳಿಸಬೇಕು ಎನ್ನುವಂಥ ಆಗ್ರಹವನ್ನು ಮಾಡಿದರು. ಇನ್ನು ಕೃಷಿ ಸಾಲಕ್ಕೆ ಸಿಬಿಲ್ ಸ್ಕೋರ್ ಪರಿಗಣಿಸುವ ಮಾನದಂಡ ರದ್ದುಗೊಳಿಸಬೇಕು. ಸುಳಿಕಟ್ಟಿ ಗ್ರಾಮದ ಸರ್ವೆ ನಂಬರ್ 43ರ ಎಲ್ಲ ರೈತರ ಎನ್ಐಡಿ ರದ್ದುಗೊಂಡಿರುತ್ತವೆ, ತಕ್ಷಣವೇ ಸರಿಪಡಿಸಲು ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಬೆಳಗಾಂಕರ್ ಜಿಲ್ಲಾಧ್ಯಕ್ಷರು, ಕಬ್ಬು ಬೆಳೆಗಾರರ ಸಂಘಟನೆ ಧಾರವಾಡ, ಉಳುವಪ್ಪ ಬಳಗೇರ್, ಪರಶುರಾಮ ಎತ್ತಿನಗೂಡ ಪ್ರಧಾನ ಕಾರ್ಯದರ್ಶಿ, ಕಬ್ಬು ಬೆಳೆಗಾರರ ಸಂಘಟನೆ ಧಾರವಾಡ ಇವರೆಲ್ಲರೂ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾನಿ, ಕಲಘಟಗಿ.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ. ಜೈ ಜವಾನ್, ಜೈ ಜವಾನ್. ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಒಕ್ಕೂಟಕ್ಕೆ, ರಾಜ್ಯ ರೈತ ಸಂಘದ ಒಕ್ಕೂಟಕ್ಕೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ರಾಜ್ಯ ರೈತ ಸಂಘಕ್ಕೆ.
ಅದ್ರ ಬಗ್ಗೆ.
ಸರ್, ಇದು ಆಕ್ಚುಲಿ ನಾವು ಶುಗರ್ ಕಮಿಷನರ್ ಇದ್ರ ಪರವಾಗಿ ಕೊಟ್ಟಿದ್ದಾರೆ ಸರ್, ಇಷ್ಟು ಅಮೌಂಟ್ ಕೊಡಬೇಕಂತ. ಬಟ್ ಅವ್ರ ಫ್ಯಾಕ್ಟ್ರಿ ಅವರು ಅದ್ರ ವಿರುದ್ಧ ಹೈಕೋರ್ಟ್ಗೆ ಹೋಗಿದ್ದಾರೆ ಸರ್. ಕೇಸ್ ಎಲ್ಲ ಪೆಂಡಿಂಗ್ ಇದೆ. ಈಗ ಈ ಹಂತದಲ್ಲಿ ಇವರು ಮತ್ತೆ ಅದನ್ನು ಮಾಡಿಸಿ ಅಂತ, ಬಟ್ ಏನೋ ಲಿಸ್ಟ್ ಕೇಳ್ತಿದ್ದಾರೆ ಸರ್. ಬಟ್ ಅಲ್ಲಿ ಶುಗರ್ ಕಮಿಷನರ್ ಅವರು ಇದು ಕೋರ್ಟಲ್ಲಿ ಇರೋದ್ರಿಂದ ನಾವು ಎಲ್ಲ ಚೆಕ್ ಮಾಡಿ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ನಾನು ಮಾತಾಡಿದ್ದೀನಿ.
ಸೊ ಮ್ಯಾಟ್ರ್ ಕೋರ್ಟ್ ಆಗಿದೆ.
ಕೋರ್ಟಲ್ಲಿ.
ಅಲ್ಲ, ಎನಿ ಸ್ಟೇ ಆರ್ಡರ್ ಏನಿದೆ?
They have gone against this order, sir. They not implement.
Two things: one is for the price, one is for the list. ಲಿಸ್ಟ್ಗೆ ಏನು ಸಂಬಂಧ?
They are asking, sir, that they have to get from, we have to get from the ಇಲ್ಲ ಸರ್, ಅವ್ರ ಹತ್ರ.
Karwar DC. From sugar factory.
Sugar factory.
But why are they not giving?
Sugar ಕಮಿಷನರ್ಗೆ ನಾವು ಹೇಳಿದ್ವಿ.
ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಸರ್, ಅವರು ಸ್ಟೇ ತಗೊಂಡ್ ಬಂದಿದ್ದಾರಿಲ್ಲ. ನಾವು ರೈತರು ಏನಾದರೂ ಕೋರ್ಟ್ ಇಂಪ್ಲಿಮೆಂಟ್ ಮಾಡಕಂದ್ರೆ 26 ಕೋಟಿ ರೂಪಾಯಿ ಫ್ಯಾಕ್ಟ್ರಿ ಅವ್ರು ನಮಗೆ ಕೊಡ್ಬೇಕು ಸರ್ ರೈತರಿಗೆ. ಈಗ ಡಿಲೇ ಮಾಡತ್ತಾರೆ ಮೇಡಮ್ ಅವರು. ನಿಮ್ಮ ಮಾತು ಕೇಳ್ತಾ ಇಲ್ಲ, ಸಾಧ್ಯ ಮಾತು ಕಾರವಾರ ಡಿಸ್ಟ್ರಿಕ್ಟ್ ಇಲ್ಲ. ಮೊನ್ನೆ ಮಾನ್ಯ ಆಯೋಗ, ಸುಧಾರಣಾ ಆಯೋಗದ ಅಧ್ಯಕ್ಷರು ದೇಶಪಾಂಡೆ ಸರ್ ಮೀಟಿಂಗ್ ಕರೆದಿದ್ರು. ಹೋದ ಮೇಲೆ ಅವರು ಫ್ಯಾಕ್ಟ್ರಿ ಅವರಿಗೆ ವಿತಿನ್ ಒಂದು ವಾರದಾಗ ರೈತರು ಬಿಲ್ ಬಾಕಿ ಹೇಳಿದ್ರು ಸರ್ ಅವರು. ಅವು ಆಗಿಲ್ಲ ಸರ್, 7 ದಿನ ಒಳಗಡೆ ಹೇಳಿದಾರೆ ಸರ್.
ಕೇಳಿಸ್ಕೊಂಡೆ ನಾನು, ಆಗಿಲ್ಲಲ್ಲ ಇನ್ನ.
ನಮಗೆ ಹಳೆಯ ರೈತರು ಅಂದ್ರೆ ಸರ್, ಸಂತೋಷ್ ಲಾಡ್ ಅವರು ಉಸ್ತುವಾರಿ ಮಂತ್ರಿ ಅದಾರು, ಕರ್ನಾಟಕ ಸರ್ಕಾರ ಒಬ್ಬ ಸಚಿವರ ಪ್ರಭಾವ, ನೀವೆಲ್ಲ ರೈತ ಸಂಘಟನೆ ಹೋಗಿ ಅವ್ರು ಬಿಡ್ಲಾರ್ದ ಹೋಗಿ ಕಮಿಷನರ್ ಮಾತಾಡಿದ್ರು, ಇದು ಒಂದು ರೈತರಿಗೆ ಅನುಕೂಲ ಆಗ್ತೈತೆ ಅಂತೇಳಿ ಒತ್ತಾಯ ಮಾಡಕ್ಕೆ ಹೇಳಿದ್ರು ಸರ್. ಅದಕ್ಕಾಗಿ ತಮಗೆ ನಾವೆಲ್ಲಾನು ಒಂದು ಮನವಿ ಮಾಡೋದು ದೊಡ್ಡದು.
ಈಗ ಎರಡು ಕೆಲಸ ಕೇಳ್ರಿ. ನಾವು ನಮ್ಮ ಜಿಲ್ಲಾಡಳಿತದಿಂದ ಮಾಡಿದಾಗ ಶುಗರ್ ಕಮಿಷನರು ಕೊಡ್ಬೇಕಂತ ಬರ್ತದೆ. ಮ್ಯಾಟ್ರ್ ಕೋರ್ಟ್ಗಿದೆ, ಪ್ರೈಸಿಂಗ್ ಮ್ಯಾಟ್ರ್ ಕೋರ್ಟ್ನಾಗಿದೆ, ಕರೆಕ್ಟ್ ಹೌದಲ್ಲ? ಈಗ ನಾವೇನು ಮಾಡ್ಬೇಕು ಹೇಳಿ?
ಅವ್ರು ಕೋರ್ಟ್ನವ್ರು ಏನು ಕೇಳ್ತಾರೆ ಸರ್, ಜಿಲ್ಲಾಧಿಕಾರಿಗಳ ಮುಖಾಂತರ ರೈತರ ಯಾದಿಯನ್ನು ಇಂಪ್ಲಿಮೆಂಟ್ ಮಾಡ್ಕೊಡ್ರಿ ಅಂತ ಕೇಳ್ತಾರೆ ಸರ್.
ಮೌಖಿಕವಾಗಿ
ಆಗಿದೆ ಸರ್, ಆರ್ಡರ್ ಮೇಡಮ್ ನಿಮಗೂ
ಅಂದ್ರೆ
ಲೆಟರ್ ಕೊಟ್ಟಿದ್ದೆ
ಹಾಕಿದ್ದೇನೆ, AC ಅವ್ರಿಗೆ ಹಾಕಿದ್ದೇವೆ, ಎಲ್ಲ ಕೊಟ್ಟಿದ್ದೇವೆ.
ಗೊತ್ತಾಯ್ತು ಅವ್ರೇನ್ ಹೇಳಿದ್ರು, ಅವ್ರಿಗೆ ಏನ್ ಅಹವಾಲುಗಳಿದೆ ಕಾರವಾರ ಡಿಸಿಗೆ ಜಸ್ಟ್ ಹೇಳಿದ್ದಾರೆ. ಈಗ ಏನೇನು
ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ ಕಾರವಾರ.
ಅವ್ರಿಗೆ ಅವ್ರ ಥ್ರೂನೇ ಆಗ್ಬೇಕಾಗ್ತದೆ.
ಅದ ಅದು ಕೋರ್ಟದ್ದು ಆಯ್ತು ಸರ್. ಈಗ ನಿನ್ನೆ ದೇಶಪಾಂಡೆ ಸಾಹೇಬ್ರು ಏನು ಹೇಳಿದ್ರು, ಲೇಕ್ ವರ್ಷ ನಮ್ಮನ್ನು ಮೀಟಿಂಗ್ ಕರೆದಿದ್ರು ಈ ಕೋರ್ಟ್.